ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ನೇತ್ರ ತಪಾಸಣೆ. ಜಿ,ರಾಮಕೃಷ್ಣ. ಗಂಗಾವತಿ ಗ್ರಾಮ ಪಂಚಾಯಿತಿ ಹೊಸಕೇರಿ ಶ್ರೀ ಸ್ವಾಮಿ ವಿವೇಕಾನಂದ ಸೇವಾ ಕೇಂದ್ರ, ಶ್ರೀರಾಮನಗರ ವೈದೇಹಿ ಆಸ್ಪತ್ರೆ ಬೆಂಗಳೂರು ಹಾಗೂ ಮಾರುತಿ ಕಣ್ಣಿನ ಮತ್ತು ಹಲ್ಲಿನ ಆಸ್ಪತ್ರೆ ಇವರ ನೇತೃತ್ವದಲ್ಲಿ ಬುಧವಾರ ದಿನದಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ನೇತ್ರ ತಪಾಸಣಾ ಶಿಬಿರವನ್ನು ಹೊಸಕೇರಿ ಗ್ರಾಮದ ಶ್ರೀ ದುರ್ಗಾದೇವಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ ಎಂದು ಆಯೋಜಕ ಜಿ,ರಾಮಕೃಷ್ಣ ತಿಳಿಸಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ಬೃಹತ್ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಹೃದಯ ರೋಗ, ಸಕ್ಕರೆ ಕಾಯಿಲೆ, ಎಲುಬು ಮತ್ತು ಕೀಲು ಸಂಬಂಧಿಸಿದ ರೋಗಗಳು ಸೇರಿದಂತೆ ನೇತ್ರದಾನ ಶಿಬಿರ ಹಾಗೂ ಅಗತ್ಯ ಹೊಂದಿದವರಿಗೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ಇದರ ಸದುಪಯೋಗವನ್ನು ಅವಶ್ಯ ಇರುವ ರೋಗಿಗಳು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ. ಬೆಳಗ್ಗೆ 10ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಶಿಬಿರ ಜರುಗಲಿದ್ದು, ಶಿಬಿರಕ್ಕೆ ಆಗಮಿಸಿದ ರೋಗಿಗಳು ತಮ್ಮ ಆಧಾರ್ ಕಾರ್ಡ್, ಬಿಪಿಎಲ್ ಕಾರ್ಡ್ ಸೇರಿದಂತೆ ಮತ್ತಿತರ ಆರೋಗ್ಯ ಕಾರ್ಡ್ಗಳನ್ನು ಹೊಂದಿದ್ದಲ್ಲಿ ಜೊತೆಗೆ ತರಬೇಕು. ಹಾಗೆಯೇ ಮೇಲೆ ಕಾಣಿಸಿದ ರೋಗಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಚಿಕಿತ್ಸೆಗೆ ಒಳಪಟ್ಟಿದ್ದಲ್ಲಿ ಅವುಗಳ ವರದಿ ಸಹಿತ ಆಗಮಿಸಿದರೆ ಚಿಕಿತ್ಸೆಗೆ ಅನುಕೂಲವಾಗಲಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಪ್ರಸ್ತುತ ವೈದ್ಯಕೀಯ ದುಬಾರಿಯ ವೆಚ್ಚದಲ್ಲಿ ಇಂತಹ ಶಿಬಿರಗಳು ಸಮಾಜದಲ್ಲಿರುವ ಬಡ ಹಾಗೂ ಮಾಧ್ಯಮ ಜನರಿಗೆ ಅನುಕೂಲವಾಗಲಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕೆಂದು ತಿಳಿಸಿದ್ದಾರೆ.
ಗಂಗಾವತಿ ತಾಲೂಕಿನ ಸಮಸ್ತ ಬಂಧುಗಳಿಗೆ ನಮಸ್ಕಾರ. ಗ್ರಾಮ ಪಂಚಾಯತಿ ಹೊಸಕೆರೆ, ಗಂಗಾವತಿ ತಾಲೂಕು ಮತ್ತು ಶ್ರೀರಾಮನಗರ ಸ್ವಾಮಿ ವಿವೇಕಾನಂದ ಸಂಘದ ವತಿಯಿಂದ ನಾಳೆ ಬೆಳಗ್ಗೆ 9 ಗಂಟೆಯಿಂದ 2 ಗಂಟೆವರೆಗೂ ಹೊಸಕೆರೆ ಗ್ರಾಮದಲ್ಲಿ ಉಚಿತ ಬೃಹತ್ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರದಲ್ಲಿ ಉಚಿತವಾಗಿ ಹೃದಯ ರೋಗ, ನೇತ್ರ ರೋಗ, BP, sugar ಎಲ್ಲ ಕಾಯಿಲೆಗಳನ್ನು ಉಚಿತವಾಗಿ ಪರೀಕ್ಷೆ ಮಾಡಲಾಗುವುದು ಮತ್ತು ಅವಶ್ಯಕತೆ ಇದ್ದವರಿಗೆ ಹಾರ್ಟ್ ಆಪರೇಷನ್ ಅವರಿಗೆ ವೈದ್ಯ ಆಸ್ಪತ್ರೆ ಅವರು ಬೆಂಗಳೂರಿನ ಉಚಿತವಾಗಿ ಮಾಡಿಕೊಡ್ತಾರೆ. ಮತ್ತು ಅದೇ ಥರ ಕಣ್ಣಿನ ಆಪರೇಷನ್ ಲಯನ್ಸ್ ಕ್ಲಬ್ ಗಂಗಾವತಿ ಅವರು ಮತ್ತು ಕೊಪ್ಪಳ ಲಯನ್ಸ್ ಕ್ಲಬ್ನವರು ಇದನ್ನು ಉಚಿತವಾಗಿ ಮಾಡಿಸಿಕೊಡ್ತಾರೆ. ಕಾರಣ ಸುತ್ತಮುತ್ತ ಹಳ್ಳಿಯವರು ಇದನ್ನು ಲಾಭವನ್ನು ಪಡಿಬೇಕಾಗಿ ವಿನಂತಿ. ನಮ್ಮ ಸ್ವಾಮಿ ವಿವೇಕಾನಂದ ಸಂಘದ ವತಿಯಿಂದ 42 ವರ್ಷಗಳಿಂದ ವಿದ್ಯಾ, ಆರೋಗ್ಯ, ಧಾರ್ಮಿಕ, ಶೈಕ್ಷಣಿಕ, ಕ್ರೀಡಾ ರಂಗಗಳಲ್ಲಿ 40 ವರ್ಷಗಳಿಂದ ಸೇವೆ ಮಾಡ್ತಾ ಬಂದಿದ್ದೀವಿ. ಉಚಿತ ವಿವಾಹಗಳು, ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳು, ದಂತ ಚಿಕಿತ್ಸೆ ಶಿಬಿರಗಳು, ಈ ಥರ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ಕೊಂತ ಬಂದೀವಿ. ಅದೇ ರೀತಿ ನಾಳೆ ಹೊಸಕೆರೆ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಮತ್ತು ಆರ್ಥಿಕವಾಗಿ ಹಿಂದುಳಿದ ಎಲ್ಲ ಜನಾಂಗದವರನ್ನು ಲಾಭವನ್ನು ಪಡಿಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ. ಜಿ ರಾಮಕೃಷ್ಣ, ಅಧ್ಯಕ್ಷರು, ಸ್ವಾಮಿ ವಿವೇಕಾನಂದ ಸೇವಾ ಸಂಘ.
ತಡ್ರಿ, ಈಗ ನೆಕ್ಸ್ಟ್
ಪ್ರತಿ ತಿಂಗಳ ನಾವು ಗಂಗಾವತಿ ತಾಲೂಕ, ಸಿನ್ನೂರು ತಾಲೂಕ ಮತ್ತು ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ಪ್ರತಿ ಗ್ರಾಮದಲ್ಲಿ ತಿಂಗಳಿಗೊಂದು ಸಲ ಈ ಉಚಿತ ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ವಿ. ಮತ್ತು ಒಂದು ದಸರಾ ಹಬ್ಬದಲ್ಲಿ, ಉಗಾದಿ ಹಬ್ಬದಲ್ಲಿ ಉಚಿತವಾಗಿ ಸಾಮೀಕರಣ ಮಾಡ್ತಾ ಇದ್ದೀವಿ. ಮುಂದಿನ ಶಿವರಾತ್ರಿಯಲ್ಲಿ ಕೂಡ ನಮ್ಮ ಶ್ರೀರಾಮನಗರದಲ್ಲಿ ಬಡವರಿಗೆ, ಆರ್ಥಿಕ ಹಿಂದುಳಿದವರಿಗೆ ಉಚಿತ ವ್ಯವಹಾರ ಮಾಡ್ತೀವಿ. ಇದೇ ಥರ ನಮ್ಮ ಕಾರ್ಯಕ್ರಮ ನಡೀತಾ ಇರ್ತವೆ. ಸ್ವಾಮಿ ವಿವೇಕಾನಂದ ಸೇವಾ ಸಂಘದ 42ನೇ ವರ್ಷ ಇದು ನಡೀತಾ ಇರೋದು ಕಾರಣ ಸಕಲ ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿಯವರು ಇದನ್ನು ಲಾಭವನ್ನು ಪಡಿಬೇಕು ವಿನಂತಿಸ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಜಿ ರಾಮಕೃಷ್ಣ, ಅಧ್ಯಕ್ಷರು, ಸ್ವಾಮಿ ವಿವೇಕಾನಂದ ಸೇವಾ ಸಂಘ, ಶ್ರೀರಾಮನಗರ.